ಕಾಟನ್ ಸ್ಯಾರೀಸ್ ಅಂದ್ರೆ ಪ್ರತಿಯೊಬ್ಬರಿಗೆ ಕಾಟನ್ blouse ಅಷ್ಟೇ ಮ್ಯಾಚಿಂಗ್ ಇರ್ಬೇಕು, ಬ್ಯೂಟಿಫುಲ್ ಆಗಿ ಕನೆಕ್ಟ್ ಆಗ್ಬೇಕು ಅಂಡ್ ಮ್ಯಾಚಿಂಗ್ ಅಲ್ಲಿನೂ ಸಖತ್ತಾಗಿ ಇರ್ಬೇಕು ಅಂತ ನಾವು ಯೋಚನೆ ಮಾಡ್ತೀವಿ ಇಲ್ವಾ ಫ್ರೆಂಡ್ಸ್? ಸೊ ನಾನ್ ನಿಮ್ ರಾಣಿ ಸುಬ್ರಹ್ಮಣ್ಯ ಅಂತ ಈಗ ಬಂದ್ಬಿಟ್ಟಿದೀನಿ ಕೇಸರಿಯ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ನಿಂದ. ಸೊ ರಿಟೇಲರ್ಸ್, ಡೀಲರ್ಸ್, ಹೋಲ್ಸೇಲರ್ಸ್ ಎಲ್ಲರಿಗೂ ಇವತ್ತು ತಂದಿರೋದು ಕಾಟನ್ ಹಂಡ್ರೆಡ್ ಪರ್ಸೆಂಟ್ ಮ್ಯಾನುಫ್ಯಾಕ್ಚರ್ಸ್ ಕೊಡ್ತಾ ಇದ್ದಾರೆ ಕಾಟನ್ ಸ್ಯಾರೀಸ್ಗೆ ಕಾಟನ್ readymade blouses. ಹೌದು, ಕಾಟನ್ readymade blouses ನೀವು ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ಅಲ್ಲಿ ಪರ್ಚೇಸ್ ಮಾಡ್ಕೋಬಹುದು. ಮ್ಯಾಚಿಂಗ್ ಕಲೆಕ್ಷನ್ಸ್ ಅಲ್ಲಿ ಕೌಂಟರ್ ಇಲ್ಲಿ ನೋಡ್ಬೋದು. ಪೆಟಿಕೋಟ್ಸ್ ಇದೆ ನಿಮ್ಗೆ, ಫಾಲ್ಸ್ ಇದೆ, ರನ್ನಿಂಗ್ blouse ಬಿಟ್ಸ್ ಇದೆ and set to set colour charts ನೀವು ಬಂಚಸ್ ನೋಡ್ಬೋದು. ಈ ತರ blouse ಬಿಟ್ಸ್ ಇದೆ, ಫ್ಯಾನ್ಸಿ ಇದೆ, ಬ್ರಾಕೆಟ್ ಪ್ಯಾಟರ್ನ್ ಇದೆ, ಪ್ಲೇನ್ ಇದೆ, ವರ್ಕ್ ಇದೆ. ಈ ತರ ಪ್ರತಿಯೊಂದು ಕಾಟನ್ ಸ್ಯಾರೀಸ್ಗೂ ಬೇಕಾದ್ರೂ ನಮ್ಮ ಸೌತ್ ಅಲ್ಲಿ ಡಿಮ್ಯಾಂಡೆಡ್ ಕಾಟನ್ ಸ್ಯಾರೀಸ್, ಪ್ರಿಂಟ್ ಇರ್ಲಿ ಫ್ಯಾನ್ಸಿ ಇರ್ಲಿ, ನೈಂಟಿ ನೈನ್ ರುಪೀಸ್ ನಿಂದ highest price two seventy five ಒಳಗಡೆ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ರಿಟೇಲರ್ಸ್, ಡೀಲರ್ಸ್, ಹೋಲ್ಸೇಲರ್ಸ್ ಈ ಕಾಟನ್ readymade blouses ನ ಬೇಗ ವಿಡಿಯೋ ನೋಡ್ಬಿಟ್ಟು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಸೈಡ್ ಅಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಂಡು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು online shopping, video calling purchase, visit purchase ನೀವು ಮಾಡ್ಕೋಬಹುದು. ಕರ್ನಾಟಕ ಇಲ್ಲಿ ಮಾತ್ರ, ಸೌತ್ ಅಲ್ಲಿ ಕರ್ನಾಟಕ ಇರ್ಲಿ, ಆಂಧ್ರ, ತೆಲಂಗಾಣ, ತಮಿಳ್ನಾಡು, ಕೇರಳ ಕಾಟನ್ blouses ತುಂಬಾ ಡಿಮ್ಯಾಂಡ್. ಏನಕ್ಕಂದ್ರೆ ಅಲ್ಲಿರೋ ವೆದರ್ ಅಲ್ಲಿ ಹೀಟ್, ಸೊ ಸಮ್ಮರ್ ಅಂಡ್ ಅಲ್ಲಿರೋ ವೆದರ್ ತುಂಬಾ ಡಿಫ್ರೆಂಟ್ ಇಲ್ವಾ? ಸೊ ಅದಕ್ಕೆ ಕಾಟನ್ ತುಂಬಾ ಪ್ರಿಫರ್ ಮಾಡ್ತಾರೆ. ಸೊ ಬನ್ನಿ ನೋಡೋಣ. ಕಾಟನ್ ಅಲ್ಲಿ ನಾನು ಹೇಳಿರೋ ತರ ನೈಂಟಿ ನೈನ್ ರುಪೀಸ್ ನಿಂದ ಸ್ಟಾರ್ಟಿಂಗ್ ಈ ತರ ರೆಡಿಮೇಡ್ ಅಲ್ಲಿ ಪ್ಲೇನ್ ಅಲ್ಲಿ ನಿಮ್ಗೆ ಬಂದ್ಬಿಡುತ್ತೆ. ಸೊ ಈ ಪ್ಯಾಟರ್ನ್ ನೀವು ನೋಡ್ಬೋದು, ಹುಕ್ ಎಲ್ಲ ಕೊಟ್ಟಿದ್ದಾರೆ. ಕಾಟನ್ ಒಳ್ಳೆ ಫಸ್ಟ್ ಕ್ಲಾಸ್ ಕ್ವಾಲಿಟಿ ನಿಮ್ಗೆ ಬಟ್ಟೆ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನಿಮ್ಗೆ ಸೈಜಸ್ ಇದೆ. ಸೊ ಎಲ್ಲಾ ಸೈಜಸ್ ಇದೆ. ಇಲ್ಲಿ ನೋಡಿ, ಇದು ಥರ್ಟಿ ಟೂ ಸೈಜ್ ಕೊಟ್ಟಿದ್ದಾರೆ ನೋಡಿ. ರೆಡಿಮೇಡ್ ಅಲ್ಲಿ ಮ್ಯಾನುಫ್ಯಾಕ್ಚರ್ಸ್ ಈ ತರ ವೆರೈಟೀಸ್ ಪ್ರತಿ ಒಂದರಲ್ಲಿ ನೀವು ಪರ್ಚೇಸ್ ಮಾಡ್ಕೋಬಹುದು. ಕಾಟನ್ ಸ್ಯಾರೀಸ್ ಅಲ್ಲಿ ಪ್ರಿಂಟ್ ಬೇಕು ಅನ್ನೋರ್ಗೆ ಪ್ರಿಂಟೆಡ್ ಸ್ಯಾರೀಸ್ಗೂನು ಪ್ಲೇನ್ ಸ್ಯಾರೀಸ್ ಇರುತ್ತೆ, ಆ ಅದರಲ್ಲಿ ಬಾರ್ಡರ್ ಹೈಲೈಟ್ ಕೊಡ್ತಾರೆ. ಸೊ ಆ ತರ ಕಾಂಟ್ರಾಸ್ಟ್ ಕಲರ್ಸ್ಗೆ ಈ ತರ ನಿಮ್ಗೆ ಪ್ರಿಂಟ್ ಬೇಕು ಅನ್ನೋರ್ಗೆ ಪ್ರಿಂಟ್ ಕೊಟ್ಟಿದ್ದಾರೆ. ಹುಕ್ ಈವನ್ ಕೊಟ್ಟಿದ್ದಾರೆ ನೋಡಿ. ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಪ್ಯಾಡ್ಸ್ ಇದೆ, ರಿಮೂವಬಲ್ ಸೆಮಿ ಪ್ಯಾಡ್ಸ್ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡ್ ನಿಮ್ಗೆ ನಾಟ್ ಬಂದಿದೆ ಇಲ್ಲಿ ನೋಡಿ. ಸೊ ಈ ತರ ಪ್ಯಾಟರ್ನ್ ಆಫ್ ವೆರೈಟೀಸ್ ಇಲ್ಲೇ ನೀವು ಪರ್ಚೇಸ್ ಮಾಡ್ಕೋಬಹುದು. ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ಅಲ್ಲಿ ಪ್ರತಿಯೊಂದು ಕಾಟನ್ಗೆ ಬೇಕಾದ್ರೂ ಈ ತರ ಕಾಟನ್ ಫ್ಯಾನ್ಸಿ blouses ನೀವು ಪರ್ಚೇಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Next pattern black mini print, mini specially ಈ ತರ ಡೈಲಿ ವೇರ್ ಸ್ಯಾರೀಸ್ಗೆ ಬೇಕಾದ್ರೂ ಮಿನಿ ಫ್ಲಾರಲ್ ಪ್ರಿಂಟೆಡ್ ಬೇಸ್ ಅಲ್ಲಿ ಬೇಕು ಅನ್ನೋರ್ಗೆ ಫ್ಲಾರಲ್ ಸ್ಯಾರಿ ಬೋಲ್ಡ್ ಪ್ರಿಂಟ್ ಇದ್ರೆ ಈ ತರಾನು ಹಾಕ್ತಾರೆ. ಸೊ ಮಿನಿ ಪ್ರಿಂಟ್ ಲವರ್ಸ್ ಬೇಕು ಅನ್ನೋರ್ಗೆ ಈ ತರ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಸ್ವಲ್ಪ casual linen cotton, linen cotton ವೆರೈಟೀಸ್ಗೂ ಸ್ವಲ್ಪ ಫ್ಯಾನ್ಸಿ ಬೇಕು ಅನ್ನೋರ್ಗೆ ವರ್ಕ್ ಸ್ಯಾರೀಸ್ಗೆ ಪ್ರಿಂಟೆಡ್ ಲೇಸ್ ಬಾರ್ಡರ್ ಸ್ಯಾರೀಸ್ ಇರ್ಲಿ, ಈ ತರ ಪ್ಯಾಟರ್ನ್ ಅಲ್ಲಿನೂ ನಿಮ್ಗೆ ಹ್ಯಾಂಗಿಂಗ್ಸ್ ಕೊಟ್ಟಿದ್ದಾರೆ ಮಲ್ಟಿಪಲ್ ಕಲರ್ ಅಲ್ಲಿ. ಸ್ಲೀವ್ಸ್ ಕೊಟ್ಟಿದ್ದಾರೆ ಇದರಲ್ಲಿ ನೋಡಿ, ಸ್ಲೀವ್ಸ್ ಅಟ್ಯಾಚ್ ಮಾಡ್ಕೋಬಹುದು. ಎಲ್ಲ ಫ್ರೀ ಸೈಜಸ್ ಇರುತ್ತೆ, ಜಸ್ಟ್ ನಮ್ಮ ಸೈಜ್ಗೆ ಆಲ್ಟರ್ ಮಾಡ್ಕೋಬೇಕು.
Next saree printed digital base sarees. Digital print based ಅಲ್ಲಿ ಬೇಕು, ಕಲಂಕಾರಿ ಬೇಸ್ಡ್ ಅಲ್ಲಿ ಬೇಕು ಅನ್ನೋರ್ಗೆ ಕಲಂಕಾರಿ ಬೇಸ್ಗೆ sarees, piping work sarees, back side round neck pattern ಈ ತರ ನಾಟ್ ಬಂದಿದೆ. ಈ ಪ್ಯಾಟರ್ನ್ ಬೇಕು ಅನ್ನೋರ್ಗು ಈ ತರ ಪರ್ಚೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ವೆರೈಟಿ ಸ್ವಲ್ಪ ಬೋಲ್ಡ್ ಪ್ರಿಂಟ್ ಬೇಕು ಅನ್ನೋರ್ಗೆ ಇಲ್ಲಿ ನೋಡಿ, ಬೋಲ್ಡ್ ಟೊಮ್ಯಾಟೊ ರೆಡ್ ಕಲರ್ ಅಲ್ಲಿ ಮಲ್ಟಿ ಕಲರ್ ಬೇಸ್ಡ್. ಇದು rapier cotton, rapier silk, Kota cotton and linen cotton, jute cotton, nylon cotton ವೆರೈಟೀಸ್ಗೆ ಈ ಸ್ಯಾರೀಸು ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಈ ತರ varieties semi cotton, cotton fancy work ಸ್ಯಾರೀಸ್ಗೆ, linen cotton, jute cotton ಈ ತರ ಕಲೆ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಕ್ಯಾಶುವಲ್ ಅಂಡ್ ಸ್ಟೈಲಿಶ್ ಲುಕ್ ವೆರೈಟೀಸ್ಗೆ ಮಲ್ಟಿ ಪ್ರಿಂಟ್ ಬೇಸ್ಡ್ ಅಲ್ಲಿ, ಬ್ಲಾಕ್ ಕಲರ್ ಬೇಸ್ಡ್ ಅಲ್ಲಿ ನೀವು ಪರ್ಚೇಸ್ ಮಾಡ್ಕೋಬಹುದು. ಪ್ರತಿಯೊಂದರಲ್ಲಿ ಹುಕ್ಸ್ ಈವನ್ ಆಗಿ ಕೊಟ್ಟಿದ್ದಾರೆ, ಹುಕ್ ಕವರ್ ಮಾಡಿದ್ದಾರೆ, ಮಿನಿ ಪ್ಯಾಡ್ಸ್ ಕೊಟ್ಟಿದ್ದಾರೆ. ಪ್ಯಾಡ್ಸ್ ನೀವು ರಿಮೂವ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೋಬಹುದು, ಆಡ್ ಆನ್ ಮಾಡ್ಕೋಬಹುದು. ಅಂಡ್ ಈ ತರ ಮಲ್ಟಿ ಕಲರ್ ಅಲ್ಲಿ ಕ್ಯಾಶುವಲ್ ಈ ತರ ನಿಮ್ಗೆ ಪ್ರಿಂಟ್ ಬೇಕು ಅನ್ನೋರ್ಗೆ ಈ ತರ ವೆರೈಟೀಸು. ಇದ್ರಲ್ಲಿನೂ ನಿಮ್ಗೆ ಸ್ಲೀವ್ಸ್ ಇದೆ. ಪ್ರತಿಯೊಂದು ಸೆಲೆಬ್ರಿಟಿ ಪ್ಯಾಟರ್ನ್ ಆಫ್ ವೆರೈಟೀಸ್ ವರೆಗೂ ನಿಮ್ಮ ನಮ್ಮ ಹತ್ರ ಕಾಟನ್ ಮಾತ್ರ ಇಲ್ಲ, ಕಾಟನ್ ಅಪಾರ್ಟ್ ಫ್ರಮ್ ಕಾಟನ್ ನಮ್ಮ ಹತ್ರ ಇನ್ನೂ work silk sarees base, Poonam saree based and boutique varieties based and ನಿಮ್ಗೆ ಪಟ್ಟು ಬುಟ್ಟ ವರ್ಕ್ ಬೇಸ್ಡ್, ವರ್ಕ್ ಡಿಸೈನರ್ ನಿಮ್ಗೆ blouses ಮೆಟೀರಿಯಲ್ ಅಲ್ಲಿನೂ ನಮ್ಮ ಹತ್ರ ಇದೆ. ಅಂಡ್ readymade blouses ನೀವು ಈ ತರ ಪರ್ಚೇಸ್ ಮಾಡ್ಕೊ. ಹೈಯೆಸ್ಟ್ ಪ್ರೈಸ್ ಈ ಕಲೆಕ್ಷನ್ ಅಲ್ಲಿ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ಅಲ್ಲಿ ನಿಮ್ಗೆ ಮುನ್ನೂರು ರೂಪಾಯಿ ಅಂತ ಹೇಳ್ತೀನಿ ಎಲ್ಲಾ ವೆರೈಟೀಸ್. ಬಟ್ ಮಾರ್ಕೆಟ್ ಅಲ್ಲಿ ಕಲೆಕ್ಷನ್ಸ್ ಸಾವಿರ ರೂಪಾಯಿ, ಎರಡ್ ಸಾವಿರ ಆ ತರ ಫ್ಯಾನ್ಸಿ blouses ನಿಮ್ಗೆ ಸೆಲ್ ಮಾಡ್ತಾ ಇದ್ದಾರೆ. ಸೊ ನೀವು ವೆನ್ ಸಾರೀಸ್ ನೀವು ಸೆಲ್ ಮಾಡ್ತಾ ಇದ್ದೀರಂದ್ರೆ ಖಚಿತವಾಗ್ಲೂ ರೆಡಿಮೇಡ್ blouses ಆಡ್ ಮಾಡ್ಕೊಳ್ಳಿ. ರಿಟೇಲರ್ಸ್ ನಿಮ್ಮ ಬಿಸ್ನೆಸ್ ನ ಎಕ್ಸ್ಪ್ಲೋರ್ ಮಾಡ್ಕೊಳ್ಳಿ, ಎಕ್ಸ್ಪಾಂಡ್ ಮಾಡಿ. ಎಕ್ಸ್ಪಾಂಡ್ ಮಾಡಕ್ಕೆ ನಿಮ್ಮ ನೀವಿರೋ ಜಾಗದಲ್ಲಿ ಏನೇನ್ ಯಾವ ತರ ಮಕ್ಳು ಯೂಸ್ ಮಾಡ್ತಾ ಇದೀರ ಅಂತ ಆ ತರ ಕಲೆಕ್ಷನ್ಸ್ ನ ಮ್ಯಾನುಫ್ಯಾಕ್ಚರಿಂಗ್ ಬೆಲೆಯಲ್ಲಿ ಪರ್ಚೇಸ್ ಮಾಡಿ. ಸೊ ಈ ರೆಡಿಮೇಡ್ ಕಾಟನ್ blouses ಹೆಂಗಿದೆ ಅಂತ ಕಮೆಂಟ್ ಅಲ್ಲಿ ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಬಟ್ಟೆ ವ್ಯಾಪಾರ ಮಾಡ್ಬೇಕು, ಸ್ಟಾರ್ಟ್ಅಪ್ ಮಾಡ್ಬೇಕು ಬಿಸ್ನೆಸ್ ಅಲ್ಲಿ, ಅದು ಕಾಟನ್ ಇರ್ಲಿ, ಕುರ್ತಿ ಇರ್ಲಿ, ಸಾಡಿ ಇರ್ಲಿ, ಬೊಟಿಕ್ ಇರ್ಲಿ, ಶೋರೂಮ್ ಇರ್ಲಿ, ಎಲ್ಲದಕ್ಕೆ ಕೇಸರಿಯ ಮ್ಯಾನುಫ್ಯಾಕ್ಚರ್ ಸಪೋರ್ಟ್ ಮಾಡ್ತಾರೆ. Business purchase twenty four bar seven ನೀವು ಆನ್ಲೈನ್ ಟೀಮ್ ನ ಕಾಂಟ್ಯಾಕ್ಟ್ ಮಾಡಬಹುದು. ಸ್ಕ್ರೀನ್ ಅಲ್ಲಿ ಇರೋ ನಂಬರ್ ಅಲ್ಲಿ ವಿಸಿಟ್ ಪರ್ಚೇಸ್ ಮಾಡಿದ್ರೆ ತುಂಬಾ ನಿಮ್ಗೆ ಹೆಲ್ಪ್ಫುಲ್ ಆಗಿರುತ್ತೆ. Ring Road, Millennium Textile Building one, first floor, morning nine thirty to eight thirty shop ಇರುತ್ತೆ. ಏರ್ಪೋರ್ಟ್ ನಿಂದ ಬಂದ್ರೆ ಥರ್ಟಿ ಮಿನಿಟ್ಸ್ ಅಲ್ಲಿ ರೀಚ್ ಆಗ್ಬೋದು. ರೈಲ್ವೆ ಸ್ಟೇಷನ್ ಇಂದ ಬಂದ್ರೆ ಟೆನ್ ಮಿನಿಟ್ಸ್. ಬಂದ್ರೆ ರಿಸೆಪ್ಷನ್ ಅಲ್ಲಿ ಭೇಟಿ ಮಾಡಿ ನಿಮ್ಗೆ ಗೈಡ್ ಮಾಡ್ತಾರೆ, ಸೇಲ್ಸ್ ಎಕ್ಸಿಕ್ಯೂಟಿವ್ ಕೊಡ್ತಾರೆ.
And apart from that ಬರೋಕ್ಕಾಗ್ಲಿಲ್ಲ ಅವ್ರವ್ರಿಗೆ online shopping, video calling, live purchase ಮಾಡ್ಕೋಬಹುದು. ಸೆವೆನ್ ಟು ಟೆನ್ ಡೇಸ್ ಅಲ್ಲಿ ನಿಮಗೆ ಸ್ಟಾಕ್ ಬರುತ್ತೆ. International plus India C O D options ಇದೆ. ಇಂಟರ್ನ್ಯಾಷನಲ್ ಬುಕಿಂಗ್, ಅಡ್ವಾನ್ಸ್ ಪೇಮೆಂಟ್ಸ್ ನೀವು ಮಾಡ್ಕೊಂಡು ಪರ್ಚೇಸ್ ಮಾಡ್ಕೋಬಹುದು. ಸೊ ಇಲ್ಲೇ ನಾನು ಈ ವಿಡಿಯೋ ಎಂಡ್ ಅಪ್ ಮಾಡ್ತೀನಿ. Retailers, dealers, wholesalers, next informations ಬೇಕು ಅನ್ನೋರು social media pages, website page follow ಮಾಡ್ಕೊಳ್ಳಿ. ಕಮೆಂಟ್ ಅಲ್ಲಿ ಶೇರ್ ಮಾಡಿ ಎಲ್ಲಿಂದ ವಿಡಿಯೋ ಮಾಡಿ ನೋಡ್ತಾ ಇದ್ದೀರಾ ಅಂತ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡ್ ಅಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ ಹೊಸ ಕಲೆಕ್ಷನ್ಸ್ ಅಂಡ್ ಇನ್ಫಾರ್ಮೇಶನ್ ಜೊತೆ. ಅದುವರೆಗೂ keep supporting, take care, bye. ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।